ಮಾಡ್ರು ಮೇಡಮ್ ಎಲ್ಲ ಕೆಲಸ ಮಾಡೋರು ಎಲ್ಲ ಗಾಡಿ ಕೆಲಸ ಮಾಡೋರು ಗಾಡಿ ಕೆಲಸ ಮಾಡ್ಕೊಂತಾರೆ ಬರ್ತಾರೆ ನಾವು ಇಬ್ಬರು ಮಾಡಿ ಭಾಷಣದಲ್ಲೂ ಓಡಾಡ್ತೇವೆ ದಯವಿಟ್ಟು ನಾವು ಹೆಂಗೆ ಅಂತಂದರೆ ಅವರನ್ನು ಕರ್ಕೊಂಡ್ಬಂದು ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಹೇಳಿ ತಿಳಿಯಲ್ಲಿ ಅದನ್ನು ಕೊಟ್ಟು ಎಲ್ಲ ಕೇರ್ ಮಾಡಿ ಎಲ್ಲ ಕೆಲಸ ಮಾಡಿದ್ವಿ ಚಿಕ್ಕನೇಗಿ ತಾಲೂಕು ಬರ್ತೀವಿ ಆಗಿ ಬರ್ತೀವಿ ಇದೊಂದು ಸ್ಮಶಾನ ಒಂದು

ಡ್ಯಾಂಕ ನೀನು ಬಾಯ್ಲಿ ಏನು ಇಷ್ಟು ಸಣ್ಣ ತಿದೆಯಾ ದಿನದರೂ ತಿಂತೀಯಾ ಹಾಂ ಜ್ವರ ಬಂದೈತಾ ಹೌದಲ್ಲೇ ಮೈ ಬಿಸಿ ಇದೆ ಟ್ಯಾಬ್ಲೆಟ್ ತೊಗೊಂಡ್ಯ ಏನು ತೊಗೊಂಡೆ ಯಾವ್ದು ಜ್ವರದ ಮಾತು ಹೇಳ್ಬೇಕು ನೀನು ವಿದ್ಯಾವಂತಿನ ನೋಡ್ಬೇಕು ಹಿಂಗೆ ಯಾವ ಟ್ಯಾಬ್ಲೆಟ್ ತಗೋತೀನಿ ನಾಳೆ ಯಾರಿಗಾದ್ರು ಜ್ವರ ಬಂದ್ರೆ ನೀನೇ ಕೊಡ್ಬೇಕಲ್ಲ ಹಾಂ ಸುಳ್ಳ ಹೇಳಿದ್ರಲ್ಲ ಅವರುಡಿಯಣ್ಣಲ್ಲ ಸ್ಕೂಲಿಗೆ ಹೋಗ್ತೀಯಲ್ಲ ಹ್ಞೂ ಎಷ್ಟೇ ಕ್ಲಾಸು ಚೆನ್ನಾಗಿ ಓದ್ತೀಯಾ ಯಾಕೆ ಓದ್ಬೇಕು ಹೇಳು ಈ ಓದಲಿಲ್ಲ ಅಂದ್ರೆ ಏನಾಗ್ತೀಯ ನೀನು ದೊಡ್ಡ ಆಗ್ತಿಯ ಪಂಚರ್ ಅಂಗಿಲ್ ಕೆಲಸ ಮಾಡ್ಬೇಕು ಕೂಲಿ ಕೆಲಸ ಮಾಡ್ಬೇಕು ಬಿಸಿಲಲ್ಲಿ ಕೆಲಸ ಮಾಡ್ಬೇಕು ಗಾರೆ ಕೆಲಸ ಮಾಡ್ಬೇಕು ಮನೆ ಟೀಚರ್ ಸೂಪರ್ ನೀನು ಮಗಳ್ ನೈಸ್ ಓದಿದ್ರೆ ಆಗೋದು ನೀವು ಓದ್ಲಿಲ್ಲ ಅಂದ್ರೆ ಏನೂ ಆಗಲ್ಲ ಓದಿದ್ರೆ ದುಡ್ಡು ಸಿಗತ್ತೆ ಒಳ್ಳೆ ಬಟ್ಟೆ ಹಾಕೋಬಹುದು ನಿಮ್ಮ ಅಪ್ಪ ಅಮ್ಮನ್ ಚೆನ್ನಾಗಿ ನೋಡ್ಕೋಬೋದೇ ಇವರಿಗೆಲ್ಲ ತಾಯಿ ಅರ್ಧ ಜನ ತಂದೆ ಇಲ್ಲ ಮೂವತ್ತು ವರ್ಷಕ್ಕೆ ಸತ್ತೋಗ

ಐದನೇ ಕ್ಲಾಸ್ ಮೇಡಮ್ ಮೇಡಮ್ ಇವಳಿಗೂ ಇಲ್ಲ ನಿಕ್ಕಿಲ್ಲ ಇವಳಿಗೂ ಇಲ್ಲ ಅಲ್ಲ ಸರ್ ಮಾಡ್ಕೊಡ್ತಿಲ್ಲ ಸರ್ ನಿಮ್ಮ ಗಮನಕ್ಕೆ ತಂದಿದ್ದೀನಿ ನಾವು ಸರ್ ಇಲ್ಲ ತಂದೆ ತಾಯಿ ಇಲ್ಲ ಮೇಡಮ್ ರೀ ತಂದೆ ತೀರೋದು ತಾಯಿನಿಲ್ಲ ಇವಳಿಗಿಲ್ಲ ಮೇಡಮ್ ರೀ ಅರ್ಧ ಜನರಿಗೆ ತಂದೆ ತಾಯಿ ಇಲ್ಲ

ಇಂಥವ್ರಿಗೆ ಸಲ್ಲಬೇಕು ಅಂತ ತರೋದು ನೀವು ಈ ತರ ಮಾಡಿದ್ರೆ ಹೆಂಗ್ರಿ ಸರ್ಕಾರ ಕೆಟ್ಟ ಹೆಸರು ನೀವು ನಿಮ್ ಕೆಲಸ ಮಾಡ್ರಿ ಎಷ್ಟು ನೋ ಆಗುತ್ತೆ ನನಗೆ ಪುಟ್ ಪುಟ್ಟ ಮಕ್ಕಳು ಹೇಳ್ತಾವೆ ನಮ್ಗೆ ಆಧಾರ್ ಕಾರ್ಡ್ ಇಲ್ಲ ಅಂತ ಏನ್ರಿ ಮಾಡ್ತಾ ಇದ್ದೀರಾ ನೀವು ಮತ್ತೆ ಇನ್ನೇನಮ್ಮ ಸಮಸ್ಯೆ ಇದೆ

ನಿಮಗೆ ಶೌಚಾಲಯ ಮತ್ತೆ ಈ ಚರಂಡಿ ಈ ಎಲ್ಲ ಗಲೀಜು ಇದೆಲ್ಲ ಪ್ರತಿಯೊಂದು ಅವ್ರು ಮಾಡ್ಬೇಕಾಗತ್ತೆ ಇದು ಪುರಸಭೆಗೆ ಬರುತ್ತಂತೆ ಆ ಚೀಫ್ ಆಫೀಸರ್ನ ಕರೆದಿದೀನಿ ಬರ್ಲಿ ಅವರು ಆಮೇಲೆ ಮಕ್ಕಳು ಎಲ್ಲರದೂ ಆಧಾರ್ ಕಾರ್ಡ್ ಆಗಬೇಕು ರೇಷನ್ ರೇಷನ್ ಕಾರ್ಡ್ ಪ್ರತಿಯೊಂದು ಇವ್ರು ಬಂದು ಮಾಡಿಸ್ಕೊಡ್ಬೇಕು ಸರ್ಕಾರ ಇವ್ರಿಗೆ ದುಡ್ಡು ಕೊಟ್ಟು ಇಟ್ಟಿರೋದೇ ಅದಕ್ಕೆ

ಆದ್ರೆ ಮನೇಲಿಲ್ಲ ಪಾತ್ರೆ ತೊಳ್ಕೊಂಡು ಅಡಿಗೆ ಅಡಿಗೆನೂ ಮಾಡಬೇಕು ಅದೇ ಕೆಲಸ ಏನಲ್ಲ ನಾವು ಅದೇ ಮಾಡೋದಿಕ್ಕಲ್ಲ ನಾವು ವಿದ್ಯೆ ಓದಿರೋದಿಕ್ಕೆ ಇವತ್ತು ನಿಮ್ಮನ್ನೆಲ್ಲ ಹಾಗೆ ನೀವು ಎಲ್ಲರೂ ನಿಮ್ ಕನಸುಗಳನ್ನ ನೆರವೇರಿಸಬೇಕು ಮಧ್ಯದಲ್ಲಿ ಯಾವುದೇ ತರ ಏನಂದ್ರೆ ಅಡ್ಡದಾರಿಗೆ ನಿಮ್ಗೆ ಯಾವಾಗ್ಲೂ ಲಾಸ್ಟ್ ಗುರಿ ಗೋಲು ನೀವು ಏನ್ ಅದು ಸಾಧಿಸೋದನ ಆ ಕಡೆ ಈ ಕಡೆ ನಿಮ್ಮ ಡೈವರ್ಷನ್ ಹೋಯ್ತು ಅಂದ್ರೆ ನಿಮ್ಗೆ ಗುರಿ ಮುಟ್ಟದೇ ಇಲ್ಲ ಅವ್ರಿಗೆಲ್ಲ ಹೇಳಿದೀನಿ ನನ್ನ ಕತೆ ಟ್ರೈನ್ ಹತ್ತೀರಾ ಎಷ್ಟೊಂದು ಸ್ಟೇಷನ್ ಬರುತ್ತೆ ನೀವು ತಲುಪಬೇಕಾಗಿರೋದು ಒಂದು ಡೆಸ್ಟಿನೇಷನ್ ಒಂದು ಗುರಿ ಈ ಸ್ಟೇಷನ್ ತುಂಬಾ ಚೆನ್ನಾಗಿದೆ ಅಂತ ಬಿಟ್ರೆ ನೀವು ಗುರಿ ಮುಟ್ತೀರಾ ಅಲ್ಲಿಗೆ ಹೋಯ್ತು ನಿಮ್ದು ಮುಗೀತು ನಿಮ್ಮ ಭವಿಷ್ಯ ಅಂತ ನೀವು ಗುರಿ ಮುಟ್ಟತನ ಯಾವ ಸ್ಟೇಷನ್ ನೋಡಬೇಕು ಇಳಿಬಾರ್ದು ಆ ಗುರಿ ಮುಟ್ಟತನ ನಿಮ್ಮ ಕಾನ್ಸಂಟ್ರೇಷನ್ ನಿಮ್ಮ ಏಕಾಗ್ರತೆ ನಿಮ್ಮ ಛಲ ಕೊಡು ಶ್ರಮ ಶ್ರದ್ಧೆ ಇವೆರಡು ನಿಮ್ಮ ಹತ್ರ ಇದ್ರೆ ಯಶಸ್ಸು ಗ್ಯಾರಂಟಿ ಒಂದಿನ ನೀವೆಲ್ಲರೂ ನನ್ನಂಗಾಗ್ತೀರ ನನಗಿಂತ ಜೋರಾಗಿ ಆಗ್ತೀರಾ ನೀವು ನಿಜವಾಗ್ಲೂ ಚೆನ್ನಾಗಿ ಓದಿದ್ದೆ ಆದರೆ ಈ ಜಿಲ್ಲೆಗೆ ಡಿ ಸಿ ಆಗಿ ಸಹ ನೀವು ಬಂದ್ಬೋದು ಓದಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡು ನಿಮ್ಮ ಹಣ ನೀವು ಸಂಪಾದನೆ ಮಾಡಿ ನಿಮ್ಮ ಭವಿಷ್ಯ ನೀವು ಆಗ್ತದೆ ಆಮೇಲೆ ಆಗಿ ಪರವಾಗಿಲ್ಲ ಅದು ನಿಮ್ಮ ಇಷ್ಟ ಅಲ್ಲಿವರೆಗೂ ನಿಮ್ಮ ಏಕಾಗ್ರತೆ ನಿಮ್ಮ ಶ್ರದ್ಧೆ ನಿಮ್ಮ ಶ್ರಮ ನಿಮ್ಮ ಗುರಿ ಇಷ್ಟೇ ಯು

ಎಲ್ಲಾ ಕಡೆ ಬಾಣಂತಿಯಲ್ಲ ಸಾಯ್ತಾರೆ ಗೊತ್ತಿಲ್ಲೇನಪ್ಪ ಇಪ್ಪತ್ನಾಲ್ಕ ಗಂಟೆ ಯೂಸ್ ಮಾಡ್ಲಿಲ್ಲ ಅಂತಂದ್ರೆ ಮರು ಸ್ಟೆರ್ಲೈಸೇಷನ್ ಆಗ್ಬೇಕು ವಾರಕ್ಕೊಂದ್ಸಲ ಮಾಡೋದು ಅಂತಾರಲ್ಲ ಸಿಸ್ಟ್ರು ನೀವ್ ಅದೇ ಯೂಸ್ ಮಾಡಿದ್ರೆ ಪೇಶೆಂಟ್ ಸೆಪ್ಟಿಕ್ ಆಗ್ಬಿಟ್ಟು ಸತ್ತೋಗ್ಬಿಡ್ತಾರೆ ಯಾರಿಗೂ ಹೇಳೋ ನೀನ್